ಕಳ್ಳರು ಯಾವಾಗಲೂ ಬುದ್ಧಿವಂತರಾಗಿರ್ತಾರೆ, ಜನರನ್ನ ವಂಚಿಸೋದಕ್ಕೆ ಹೊಸ ಮಾರ್ಗಗಳ ಮೊರೆ ಹೋಗ್ತಾರೆ. ಅದೇ ರೀತಿ ಮೋದಿಯವರು ಕೂಡ ವೃತ್ತಿವಂತ ರಾಜಕಾರಣಿಗಳು ಬಳಸಿದಂತಹ ಭ್ರಷ್ಟ ಮಾರ್ಗವನ್ನ ಬಿಟ್ಟು ಚುನಾವಣಾ ಬಾಂಡ್ ಮಾರ್ಗವನ್ನ ಹಿಡಿದ್ರು. ಇಬ್ಬರ ಅಂತಿಮ ಗುರಿ ಅಧಿಕಾರವನ್ನ ಹಿಡಿಯುವುದು, ಆದ್ರೆ ದಾರಿ ಬೇರೆ ಅಷ್ಟೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಧನಲಕ್ಷ್ಮಿ ದೇವರಾಜ್. ದೇಶಾದ್ಯಂತ ಮೂರನೇ ಹಂತದ ಚುನಾವಣೆ, ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆ ಮುಗಿದಿದೆ. ಉಳಿದ ಭಾಗದಲ್ಲಿ ಇರುವಂತಹ ಚುನಾವಣೆಯಲ್ಲಿ ಮತಬೇಟೆಗಾಗಿ ಎಲ್ಲ ರಾಜಕೀಯ ಪಕ್ಷಗಳ ನಾಯಕರು ಜೋರು ಭಾಷಣಗಳನ್ನ, ವೇದಿಕೆಯ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದಾರೆ, ಚುನಾವಣಾ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅಂಥದ್ದೇ ಒಂದು ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಮೋದಿ ಅವರು ಹೇಳಿರುವಂತಹ ಈ ಮಾತುಗಳ ಬಗ್ಗೆ ಒಂದಷ್ಟು ವಿಶ್ಲೇಷಣೆಯನ್ನ ಮಾಡೋದು ಅತ್ಯಗತ್ಯ ಅನ್ನಿಸ್ತು.
ये मोदी योगी खप क्यों रहा है? हमारे तो बच्चे हैं नहीं, हम खप रहे हैं आपके बच्चों के लिए, हम खप रहे हैं आपके बच्चों का भविष्य बनाने के लिए।
ಮೋದಿ ಅವರು ಭಾಷಣವನ್ನ ಮಾಡ್ತಾ ಹೇಳ್ತಾರೆ, ಉತ್ತರ ಪ್ರದೇಶದಲ್ಲಿ ನಮಗೆ ಮಕ್ಕಳಿಲ್ಲ, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ವಿರೋಧ ಪಕ್ಷಗಳು ಅವರ ಮಕ್ಕಳ ರಾಜಕೀಯ ಭವಿಷ್ಯಕ್ಕಾಗಿ ಚುನಾವಣೆಯನ್ನು ಎದುರಿಸ್ತಾ ಇದ್ರೆ, ಮೋದಿ ಮತ್ತು ಯೋಗಿ ನಿಮ್ಮ ಮಕ್ಕಳ ಏಳಿಗೆಗೆ ಚುನಾವಣೆಯನ್ನ ಎದುರಿಸ್ತಾ ಇದ್ದಾರೆ ಅಂತ ಹೇಳಿ ಉತ್ತರ ಪ್ರದೇಶದ ಎಟಾವಾದಲ್ಲಿ ನಡೆದಂತಹ ಚುನಾವಣಾ ಭಾಷಣದಲ್ಲಿ ಪ್ರಧಾನಿ Narendra Modi ಅವರು ಮಾತನಾಡಿದ್ದಾರೆ. 1974ರಲ್ಲಿ ತೆರೆಕಂಡಂತಹ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿದಂತಹ ಸಂಪತ್ತಿಗೆ ಸವಾಲ್ ಅನ್ನುವಂತಹ ಚಿತ್ರದ ಒಂದು ದೃಶ್ಯದಲ್ಲಿ ಸಾಹುಕಾರ್ ಸಿದ್ದಪ್ಪ ಊರಿನ ಜನರನ್ನ ಉದ್ದೇಶಿಸಿ, ಮಹಾಜನ್ಗಳೇ, ನೀವೆಲ್ಲ ನನಗೆ ಮಕ್ಕಳಿದ್ದಂತೆ, ನಾವು ನಿಮಗೆ ತಂದೆ ಇದ್ದಂತೆ ಅಂತ ಹೇಳ್ತಾರೆ. ಸಾಹುಕಾರ್ ಸಿದ್ದಪ್ಪನ ಮಾತಿಗೆ ಬಡ ಯುವಕ ಭದ್ರ ಉತ್ತರವನ್ನ ಕೊಡ್ತಾನೆ, ಮಹಾಜನಗಳೇ, ನಮ್ಮ ಸಾಹುಕಾರ್ ಸಿದ್ದಪ್ಪನವ್ರು ಹೇಳಿದ್ರು, ನೀವೆಲ್ಲರೂ ನನಗೆ ಮಕ್ಕಳಿದ್ದ ಹಾಗೆ, ನಾವು ನಿಮಗೆ ತಂದೆ ಇದ್ದ ಹಾಗೆ ಅಂತ. ಇದ್ಯಾವ ಗ್ರಹಚಾರನಪ್ಪ ನಮಗೆ, ಬ್ಯಾಡಿ ಬ್ಯಾಡಿ, ನಾವು ಇವರಿಗೆ ಮಕ್ಕಳಾಗಿ ಉಳ್ಕೊಳ್ಳುವಂತಹ ಪುಣ್ಯ ಬೇಡ. ಯಾಕಂದ್ರೆ ಈ ಮಾತಿನ ಅರ್ಥ ಬಹಳ ದೂರಕ್ಕೆ ಎಳ್ಕೊಂಡು ಹೋಗುತ್ತೆ. ಆದ್ರಿಂದ ನಮ್ಮ ನಮ್ಮ ತಂದೆ ತಾಯಿಗಳಿಗೆ ನಾವು ಮಕ್ಕಳಾಗಿ ಉಳ್ಕೊಂಡ್ಬಿಟ್ರೆ ಸಾಕು, ಏನಪ್ಪ ಏನಂತೀರಿ ಅಂತ ನಮ್ಮ ಮಕ್ಕಳು ಅಂದಾಗ ಆಗುವಂತಹ ಆಭಾಸವನ್ನ 1974ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಚಿತ್ರದ ಮೂಲಕ ಸರಳವಾಗಿ ಸ್ಪಷ್ಟವಾಗಿ ನಮ್ಮ ಎದೆಗೆ ದಾಟಿಸಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಈ ಮಾತುಗಳನ್ನು ಹೇಳಿ ಬರೋಬ್ಬರಿ 50 ವರ್ಷಗಳಾಗಿದೆ. ಈ 50 ವರ್ಷಗಳ ನಂತರ ಸಾಹುಕಾರ ಸಿದ್ದಪ್ಪನ ವೇಷದಲ್ಲಿರುವಂತಹ ಮೋದಿ ಮತ್ತೆ ನಮ್ಮ ಮಕ್ಕಳ ಬಗ್ಗೆ ಮಾತನಾಡಿದ್ದಾರೆ. ಮೋದಿಯವರು ಈಗ ಮಕ್ಕಳನ್ನ ಯಾಕೆ ಎಳೆದು ತರ್ತಾ ಇದ್ದಾರೆ ಅಂತಂದ್ರೆ, ನಮಗೆ ಮತ್ತು ಯೋಗಿಗೆ ಮಕ್ಕಳು ಮರಿ ಇಲ್ಲ, ನಾವು ಸ್ವಾರ್ಥಿಗಳಲ್ಲ, ಹಣ ಆಸ್ತಿಗಾಗಿ ಆಸೆ ಪಡುವವರಲ್ಲ, ದೇಶ ಸೇವೆಯನ್ನು ಬಿಟ್ಟು ನಮಗೆ ಬೇರೆ ಏನು ಗೊತ್ತೇ ಇಲ್ಲ ಅನ್ನುವಂತಹ ಸಂದೇಶವನ್ನು ಸಾರೋದಕ್ಕೆ. ಸ್ವಾರ್ಥಿಗಳೇ ತುಂಬಿ ತುಳುಕ್ತಾ ಇರುವಂತಹ ಈ ಸಮಾಜದಲ್ಲಿ ಈ ಕಾಲದಲ್ಲೂ ಇಂಥವ್ರು ಇದ್ದಾರಾ ಅಂತ ಹೇಳಿ ಜನರಿಗೆ ಬೆರಗು ಹುಟ್ಟಿಸೋದಕ್ಕೆ ಈ ಮಾತುಗಳನ್ನು ಹೇಳಿದ್ದಾರೆ.
ಭಾರತೀಯರು ಭಾವನಾತ್ಮಕ ಜೀವಿಗಳು. ವಾಟ್ಸಪ್ ಯೂನಿವರ್ಸಿಟಿಗೆ ಬಲಿಯಾಗಿ ಯೋಚಿಸುವುದನ್ನೇ ಕಳೆದುಕೊಂಡಂಥವ್ರು. ಸಾರ್ವಜನಿಕ ಬದುಕಿನಲ್ಲಿರುವವರು ದುಡ್ಡು ಕಾಸಿಗೆ ನಾವು ಕೈಯೊಡ್ಡವರಲ್ಲ ಅಂದಿದ ತಕ್ಷಣ ಅವರನ್ನು ಬಲವಾಗಿ ನಂಬಿ ಬಿಡ್ತಾರೆ. ಅವರು ಹೇಳಿದ್ದು ಮಾಡಿದ್ದು ಎಲ್ಲ ನಮಗಾಗಿಯೇ ಅಂತಾನೆ ತಿಳ್ಕೊಂಡು ಅವರ ಪರ ನಿಂತು ಬಿಡ್ತಾರೆ. ಆದರೆ ಮೋದಿಯವರು ಎಲ್ಲಿ ನಿಂತು ಈ ಮಾತುಗಳನ್ನ ಆಡ್ತಾ ಇದ್ದಾರೆ? ಉತ್ತರ ಪ್ರದೇಶದಲ್ಲಿರುವಂತಹ ಸರ್ಕಾರ ಯಾರ್ದು? ಯೋಗಿ ಆದಿತ್ಯನಾಥ್ ಅವ್ರದ್ದು. ಯೋಗಿಯ ಉತ್ತರ ಪ್ರದೇಶದಲ್ಲಿ ವಂಶ ಪಾರಂಪರ್ಯ ರಾಜಕಾರಣದ ವಿರುದ್ಧ ದೊಡ್ಡ ಗಂಟಲಿನಲ್ಲಿ ಮಾತನಾಡುವಂತಹ ಮೋದಿ ಕರ್ನಾಟಕಕ್ಕೆ ಚುನಾವಣಾ ಪ್ರಚಾರಕ್ಕೆ ಬಂದಾಗ ಚುನಾವಣಾ ಪ್ರಚಾರ ಮಾಡುವ ಸಂದರ್ಭದಲ್ಲಿ ತಮ್ಮ ಭಾಷಣದಲ್ಲಿ ಯಡಿಯೂರಪ್ಪ ಮತ್ತು ಅವರ ಮಕ್ಕಳ ವಂಶ ಪಾರಂಪರ್ಯ ರಾಜಕಾರಣದ ಬಗ್ಗೆ ಮಾತನಾಡೋದೇ ಇಲ್ಲ. ಇನ್ನು ಮೈಸೂರಿನಲ್ಲೂ ಕೂಡ ಅವರು ದೊಡ್ಡ ಮಟ್ಟದಲ್ಲಿ ತಾವು ಮೈತ್ರಿ ಮಾಡಿಕೊಂಡಿರುವಂತಹ JDS ಪಕ್ಷದ ನಾಯಕರನ್ನ, ಅದರಲ್ಲೂ ದೇವೇಗೌಡರನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ದೊಡ್ಡ ಮಟ್ಟದಲ್ಲಿ ಚುನಾವಣಾ ಪ್ರಚಾರವನ್ನ ಮಾಡಿದ್ರು. ಆದರೆ ಅವತ್ತು ಕೂಡ ದೇವೇಗೌಡ ಮತ್ತವರ ಪರಿವಾರದ ವಿರುದ್ಧ ಬಾಯಿನೇ ಬಿಡೋದಿಲ್ಲ ಮೋದಿಯವರು. ಇದು ಮೋದಿಯ ಸೋಗಲಾಡಿತನ ಅನ್ನೋದೇ ಬೇರೆ ಏನು ಹೇಳಕ್ಕಾಗತ್ತೆ? ಮನೆ, ಮಕ್ಕಳು, ಮಡದಿ ಇಲ್ಲದ ಹಲವು ರಾಜಕೀಯ ನಾಯಕರನ್ನ ಈ ದೇಶ ಕಂಡಿದೆ. BJP ಯ ಬ್ರಹ್ಮಚಾರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರಳವಾದ ಬದುಕು, ಮನೆ, ಮಡದಿ, ಮಕ್ಕಳಿದ್ದು ಕೂಡ Congress ಸಿನ ಮನಮೋಹನ್ ಸಿಂಗ್ ಅವರ ಸರಳತೆ, ಪ್ರಾಮಾಣಿಕತೆ ಸಾರ್ವಜನಿಕ ಬದುಕಿಗೊಂದು ಮಾದರಿಯಾಗಿ ನಿಲ್ಲುವಂಥದ್ದು. ಇವರಿಬ್ಬರೇ ಅಲ್ಲ, ಈ ರೀತಿ ಬದುಕಿದವರ ಬಹಳ ದೊಡ್ಡ ಪಟ್ಟಿಯೇ ನಮ್ಮ ಕಣ್ಮುಂದಿದೆ. ಇನ್ನು CPIMನಂತಹ ಕಮ್ಯುನಿಸ್ಟ್ ಪಕ್ಷಗಳ ನಾಯಕರ ಬದುಕು ಎಷ್ಟು ಸರಳ ಅನ್ನೋದನ್ನ ಇವತ್ತಿನ ರಾಜಕಾರಣಿಗಳ ಐಷಾರಾಮಿ ಜೀವನವನ್ನ ಕಂಡಂಥವ್ರಿಗೆ ಊಹೆ ಮಾಡೋದು ಕೂಡ ಸಾಧ್ಯ ಇಲ್ಲ. ಪಶ್ಚಿಮ ಬಂಗಾಳ, ತ್ರಿಪುರ, ಕೇರಳದಂತಹ ರಾಜ್ಯಗಳಲ್ಲಿ ಆಡಳಿತವನ್ನು ನಡೆಸಿರುವಂತಹ ಕಮ್ಯುನಿಸ್ಟ್ ಪಕ್ಷದ ನಾಯಕರು ಸ್ವಂತವಾದಂತಹ ಮನೆ, ಕಾರು, ಆಸ್ತಿ ಪಾಸ್ತಿ ಏನೂ ಇಲ್ಲದೆ ಇಂದಿಗೂ ಸರಳವಾಗಿ ಬದುಕನ್ನು ನಡೆಸ್ತಾ ಇದ್ದಾರೆ. ಆದರೆ ಮೋದಿ ಮತ್ತು ಯೋಗಿ ಅವರುಗಳಂತಲ್ಲ, ಆ ಪಟ್ಟಿಗೆ ಸೇರುವ ರಾಜಕೀಯ ನಾಯಕರು ಅಲ್ಲ. ಇವರು ವೃತ್ತಿವಂತ ರಾಜಕಾರಣಿಗಳಿಗಿಂತಲೂ ದುಷ್ಟರು ಮತ್ತು ಭ್ರಷ್ಟರು ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳಿವೆ. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಚೆಕ್ ಮೂಲಕ ಹಣವನ್ನ ಪಡ್ಕೊಂಡು ದೇಶಾದ್ಯಂತ ಸುದ್ದಿ ಆಗದಂಥವ್ರು, ಜೈಲಿಗೂ ಕೂಡ ಹೋಗಿ ಬಂದಂಥವ್ರು. ಆದರೆ ಮೋದಿಯವರು ಚುನಾವಣಾ ಬಾಂಡ್ನ ಮೂಲಕ ಸಾವಿರಾರು ಕೋಟಿ ರೂಪಾಯಿಗಳನ್ನ ಸಂಗ್ರಹಿಸಿದ್ರು. ಯಡಿಯೂರಪ್ಪನವರು ಚೆಕ್ ಮೂಲಕ ಪಡೆದ ಹಣವನ್ನ ವಿನಿಯೋಗಿಸಿ ಖರ್ಚು ಮಾಡಿ ಚುನಾವಣೆಯಲ್ಲಿ ಗೆದ್ದು ಬಂದು ಅಧಿಕಾರವನ್ನ ಹಿಡಿದ್ರೆ, ಮೋದಿಯವರು ಕೂಡ ಚುನಾವಣಾ ಬಾಂಡ್ ಮೂಲಕ ಸಂಗ್ರಹಿಸಿದಂತಹ ಹಣವನ್ನು ಬಳಸಿ ಗೆದ್ದು ಅಧಿಕಾರಕ್ಕೆ ಏರಿದಂಥವ್ರು. ಇಬ್ಬರ ಅಂತಿಮ ಗುರಿ ಒಂದೇನೆ, ಅಧಿಕಾರವನ್ನ ಹಿಡಿಯುವಂಥದ್ದು. ಅದರ ದಾರಿ ಬೇರೆ ಅಷ್ಟೇ. ಕಳ್ಳರು ಯಾವಾಗಲೂ ಕೂಡ ಬುದ್ಧಿವಂತರಾಗಿರ್ತಾರೆ, ಜನರನ್ನ ವಂಚಿಸೋದಕ್ಕೆ ಹೊಸ ಮಾರ್ಗಗಳ ಮೊರೆಯನ್ನು ಹೋಗ್ತಾರೆ. ಅದೇ ರೀತಿ ಮೋದಿಯವರು ಕೂಡ ವೃತ್ತಿವಂತ ರಾಜಕಾರಣಿಗಳು ಬಳಸಿದಂತಹ ಭ್ರಷ್ಟ ಮಾರ್ಗವನ್ನ ಬಿಟ್ಟು ಚುನಾವಣಾ ಬಾಂಡ್ನ ಮಾರ್ಗವನ್ನ ಹಿಡಿದಿದ್ರು ಅಷ್ಟೇ.
ಭಾರತೀಯರ ಮನಸ್ಥಿತಿಯನ್ನು ಅರಿತಿರುವಂತಹ ಮೋದಿ ಉತ್ತರ ಪ್ರದೇಶದಲ್ಲಿ ವಂಶ ಪಾರಂಪರ್ಯ ರಾಜಕಾರಣದ ವಿರುದ್ಧ ಮಾತನಾಡ್ತಾರೆ. ಬೇರೆ ರಾಜ್ಯಗಳಲ್ಲಿ ಗೋಹತ್ಯೆ ಮಹಾಪಾಪ ಅನ್ನುವಂತಹ ಮೋದಿಯವರು ಗೋವಾದಲ್ಲಿ ಗೋಮಾಂಸ ತಿನ್ನುವಂಥದ್ದು ತಪ್ಪಲ್ಲ ಅಂತಾರೆ. ಮಹಾರಾಷ್ಟ್ರದಲ್ಲಿ ಶಿಂದೆ ಅಜಿತ್ ಪವಾರ್ ಪಕ್ಕ ನಿಂತ್ಕೊಂಡು ಭ್ರಷ್ಟ ಮುಕ್ತ ಭಾರತವನ್ನ ಮಾಡ್ತೀನಿ ಅಂತ ಬಡಬಡಾಯಿಸ್ತಾರೆ. ಇನ್ನು AIMIMನ ನಾಯಕ ಅಸಾದುದ್ದೀನ್ ಓವೈಸಿಯನ್ನು ಅಪ್ಪಿಕೊಂಡು ಮುಸ್ಲಿಮರು ಭಯೋತ್ಪಾದಕರು, ನುಸುಳುಕೋರರು ಅಂತಾರೆ. Congress ಆಸ್ತಿ ತೆರಿಗೆಯನ್ನ ಜಾರಿಗೆ ತಂದು ಮಹಿಳೆಯರ ಮಂಗಳಸೂತ್ರಕ್ಕೆ ಕೈ ಹಾಕಿ ಮುಸ್ಲಿಮರಿಗೆ ಹಂಚತ್ತೆ ಅನ್ನುವಂತಹ ಮೋದಿಯವರು Adani Ambanii ಗಳಿಗೆ ಅನುಕೂಲ ಮಾಡಿಕೊಡೋದಕ್ಕಾಗಿಯೇ ಕಾರ್ಪೊರೇಟ್ ತೆರಿಗೆಯನ್ನ ಕಡಿತ ಮಾಡ್ತಾರೆ. 400 ಸ್ಥಾನವನ್ನ ಗೆಲ್ಲುವಂಥದ್ದು ಸಂವಿಧಾನವನ್ನು ಬದಲಾಯಿಸೋಕೆ ಅಂತ ಹೇಳಿ ಬಹಿರಂಗವಾಗಿ ಹೇಳ್ತಾನೆ. Congress ಅಂಬೇಡ್ಕರ್ ಅವರನ್ನ ಸೋಲಿಸಿ ಅವಮಾನ ಮಾಡಿತ್ತು ಅಂತ ಹಳೆ ಕಾಲದ ಕಥೆಯನ್ನ ಹೇಳ್ತಾರೆ. ಅಮೃತ ಕಾಲದತ್ತ ಕೈ ತೋರಿಸಿ ದೇಶ ಮುನ್ನುಗ್ತಾ ಇದೆ ಅನ್ನುವಂತಹ ಮೋದಿಯೇ ದೇಶದಲ್ಲಿ 80 ಕೋಟಿ ಬಡವರಿದ್ದಾರೆ ಅನ್ನುವಂತಹ ಅಂಕಿಅಂಶವನ್ನು ಕೂಡ ಅವರೇ ಕೊಡ್ತಾರೆ. ಇದೇ ರೀತಿ ಇವತ್ತಿನ ಮೋದಿಯವರ ನಮಗ್ ಮಕ್ಕಳಿಲ್ಲ, ನಿಮ್ಮ ಮಕ್ಕಳ ಏಳಿಗೆಗಾಗಿ ಅನ್ನುವಂತಹ ಮಾತಿದೆಯಲ್ಲ, ಅದು ಕೂಡ ಸುಳ್ಳಿನಿಂದ ಸೋಗಲಾಡಿತನದಿಂದ ಕೂಡಿದ್ದು ಅನ್ನುವಂಥದ್ದು ದೇಶದ ಜನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಮೋದಿಯವರನ್ನ ಅಧಿಕಾರದಿಂದ ಕೆಳಗಿಳಿಸಿ ಮೊದಲು ನಿಮ್ಮನ್ನ ನಂಬಿ ಬಂದಿದ್ದ ಮಡದಿ ಜಶೋದ ಬೇನ್ ಬಗ್ಗೆ ಮಾತಾಡ್ರಿ ಅಂತ ಹೇಳಬೇಕಾಗಿದೆ, ಹೌದಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.